Frustrate Ravi ವಿರುದ್ಧ RSS ಕೆಂಡಾಮಂಡಲವಾಗಿ ಹೋಗ್ಬಿಟ್ಟಿದೆ. ಸಿಟಿ ರವಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಸಂಘದ ಮುಖಂಡರು. ವಿಧಾನ ಪರಿಷತ್ನಲ್ಲಿ ಮಿತಿ ಮೀರಿದ ವರ್ತನೆ, ರವಿಗೆ ಸಂಘ ಕ್ಲಾಸ್ ತೆಗೆದುಕೊಂಡಿದೆ. ಸಾರ್ವಜನಿಕ ಜೀವನದಲ್ಲಿ ಇರುವಾಗ ಎಚ್ಚರದಿಂದ ಇರಬೇಕು. ಸಾರ್ವಜನಿಕವಾಗಿ ಮಾತನಾಡುವಾಗ ಯೋಚನೆ ಮಾಡಿ ಮಾತನಾಡಬೇಕು. ಸದನದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕೇ ಹೊರತು ನೀವೇ ಸರ್ಕಾರಕ್ಕೆ ಅಸ್ತ್ರ ಆಗಬಾರ್ದು, ಅಸ್ತ್ರವನ್ನ ಕೊಡಬಾರ್ದು. ಅದರಲ್ಲೂ ರಾಜಕೀಯದಲ್ಲಿ ಮಹಿಳೆಯರ ಬಗ್ಗೆ ಯೋಚಿಸಿ ಮಾತನಾಡಬೇಕು. ಬೇಕಾಬಿಟ್ಟಿ ಮಾತನಾಡಿದ್ರೆ ಸಾರ್ವಜನಿಕರ ಆಕ್ರೋಶಕ್ಕೆ ತುತ್ತಾಗಬೇಕಾಗುತ್ತೆ. ಅದರಲ್ಲೂ ಮಹಿಳೆಯರ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತೆ. ಮತ್ತೆ ಇಂತಹ ಘಟನೆ ಮರುಕಳಿಸದಂತೆ ಹುಷಾರಾಗಿರಿ ಅಂತ ಸಿಟಿ ರವಿಗೆ ಕೇಶವ ಕೃಪಾದ ಮುಖಂಡರು ಇಲ್ಲಿ ಬುದ್ಧಿವಾದವನ್ನ ಹೇಳಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತಹ ವಿಚಾರ. ಗಮನಿಸ್ತಾ ಇದ್ದೀವಿ, ಮೊದಲೇ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ, ಇದರ ಜೊತೆಗೆ ಬಂಡಾಯ ಬೇರೆ ಶುರುವಾಗ್ಬಿಟ್ಟಿದೆ ಬಿಜೆಪಿಯಲ್ಲಿ. ಸತತವಾಗಿ ರಾಜ್ಯದಲ್ಲಿ ಸೋಲುಗಳ ಮೇಲೆ ಸೋಲು. ಎಂತಹ ಸಂದರ್ಭದಲ್ಲಿ ಎಲ್ಲವನ್ನು ಸರಿ ಮಾಡಿಕೊಂಡು ಹೋಗಬೇಕಾದಂತ ನಾಯಕರು ಎಡವಟ್ಟುಗಳನ್ನ ಮಾಡ್ಕೊಳ್ತಾ ಹೋದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಏನು ಬಿಜೆಪಿ ಪಕ್ಷಕ್ಕೆ ದೊಡ್ಡ ಮಟ್ಟದ ಮುಜುಗರ ಉಂಟಾಗುತ್ತೆ. ಹಾಗಾಗಿನೇ ಇಲ್ಲಿ ಎಲ್ಲೋ ಒಂದ್ ಕಡೆ ಆ ಏನು ಸುವರ್ಣಸೌಧದಲ್ಲಿ ಏನ್ ನಡೀತಲ್ಲ ಈ ಘಟನೆ, ಈ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ CT Ravi ಅವರಿಗೆ ದೊಡ್ಡ ಮಟ್ಟದ ಅವಮಾನ ಆಗಿರೋದು, ಜೊತೆಗೆ ಅವರ ಒಂದು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಈ ಒಂದು ಸುದ್ದಿಯಿಂದ ನಿಜಕ್ಕೂ ಬಿಜೆಪಿಗೂ ಕೂಡ ದೊಡ್ಡ ಮಟ್ಟದ ಡ್ಯಾಮೇಜ್ ಇದೆ. ಯಾಕೆಂತ ಹೇಳಿದ್ರೆ ಒಂದು ಆ ಸಚಿವೆಯ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತನಾಡಿದ್ದಾರೆ ಅಂತ ಅಂದಾಗ ಜನ ಅದನ್ನ ಬೇರೆ ರೀತಿನೇ ತೆಗೆದುಕೊಳ್ತಾರೆ ಮತ್ತು ಬಿಜೆಪಿಯ ವಿರುದ್ಧ ಹೋಗುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಹಾಗಾಗಿನೇ ಇಂಥ ಮಾತುಗಳಿಂದ ದೂರ ಇರಬೇಕು, ದುರ್ವರ್ತನೆಯನ್ನ ಬಿಟ್ಟು ಬಿಡಿ. ಸಾರ್ವಜನಿಕ ಬದುಕಿನಲ್ಲಿರುವಂತಹ ಸಂದರ್ಭದಲ್ಲಿ ಹೇಗ್ ಮಾತನಾಡಬೇಕು ಅನ್ನೋ ಗೊತ್ತಾಗಲ್ವಾ ನಿಮಗೆ ಅನ್ನೋ ನಿಟ್ಟಿನಲ್ಲೂ ಕೂಡ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತಹ ವಿಚಾರ. ವಿಧಾನ ಪರಿಷತ್ನಲ್ಲಿ ಮಿತಿ ಮೀರಿದ ವರ್ತನೆಗೆ ರವಿಗೆ ಇಲ್ಲಿ ಸಂಘ ಕ್ಲಾಸ್ ತೆಗೆದುಕೊಂಡಿರುವುದು ನಿಮಗೆಲ್ಲ ಗೊತ್ತೇ ಇದೆ. CT Ravi ಅವರನ್ನ ಅಪಾರವಾಗಿ ಬೆಂಬಲಿಸುವುದು RSS. ಯಾಕೆ ಅಂತ ಹೇಳಿದ್ರೆ ಅವರು ಮೂಲತಃ RSS ನವರು, ಹಾಗಾಗಿನೇ ಅವರನ್ನ ಬೆಂಬಲಿಸುತ್ತೆ. ಈಗ CT Ravi ಮಾಡ್ಕೊಂಡಿರುವಂತ ಎಡವಟ್ಟಿಗೆ ಅವರನ್ನ ತರಾಟೆಗೆ ತೆಗೆದುಕೊಂಡಿರುವುದು ಸಂಘದ ಮುಖಂಡರು. ಸಾರ್ವಜನಿಕವಾಗಿ ಮಾತನಾಡುವಂತಹ ಸಂದರ್ಭದಲ್ಲಿ ಯೋಚನೆ ಮಾಡಬೇಕು, ಯೋಚನೆ ಮಾಡಿ ಮಾತನಾಡಬೇಕು. ಸದನದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕೇ ಹೊರತು ನೀವೇ ಸರ್ಕಾರಕ್ಕೆ ಅಸ್ತ್ರ ಆಗ್ಬಾರ್ದು, ಅವ್ರ ಕೈಗೆ ಅಸ್ತ್ರ ಕೊಡಬಾರ್ದು. ಅದರಲ್ಲೂ ರಾಜಕಾರಣದಲ್ಲಿ ಮಹಿಳೆಯರ ಬಗ್ಗೆ ಯೋಚನೆ ಮಾಡಿ ಮಾತನಾಡ್ಬೇಕ್ರಿ. ಬೇಕಾಬಿಟ್ಟಿ ಮಾತನಾಡಿದ್ರೆ ಸಾರ್ವಜನಿಕರ ಆಕ್ರೋಶಕ್ಕೆ ತುತ್ತಾಗ್ಬೇಕಾಗುತ್ತೆ, ಅದರಲ್ಲೂ ಮಹಿಳೆಯರ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತೆ. ಮತ್ತೆ ಇಂತಹ ಘಟನೆ ಮರುಕಳಿಸದಂತೆ ನೋಡ್ಕೊಳ್ಳಿ, ಹುಷಾರಾಗಿರಿ ಇನ್ನು ಮುಂದೆ ಅನ್ನೋ ನಿಟ್ಟಿನಲ್ಲಿ ಸಿಟಿ ರವಿಗೆ ಕೇಶವ ಕೃಪಾದ ಮುಖಂಡರು ಬುದ್ಧಿವಾದವನ್ನ ಹೇಳಿ ಕಳುಹಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ.